ಶಿರೂರಿನ ಭೂಕುಸಿತದ ಕಹಿ ಮರೆಯುವ ಮುನ್ನವೇ ಕೇರಳದ ವಯನಾಡಿನಲ್ಲಿ ಸಂಭವಿಸಿದ ಭೂಕುಸಿತ ನೂರಾರು ಜೀವ ಕಸಿದಿದೆ. ಇಂತಹದ್ದೇ ಆತಂಕ ಈಗ ಹೊಸನಗರ ತಾಲ್ಲೂಕಿನ ನಗರ ಹೋಬಳಿಯಲ್ಲಿ ಎದುರಾಗಿದೆಯಾ? ಹೌದು, ನಗರ ಹೋಬಳಿ ಅರಮನೆಕೊಪ್ಪ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕುಂದಗಲ್ಲು ಭಾಗದಲ್ಲಿ ಎರಡು ದಿನಗಳ ಹಿಂದೆ ಮಣ್ಣಿನ ರಸ್ತೆಯಲ್ಲಿ ಸಣ್ಣದೊಂದು ಬಿರುಕು ಕಾಣಿಸಿಕೊಂಡಿದೆ. ಯಾವಾಗ ನಿನ್ನೆಯವರೆಗೆ ಮಳೆ ಒಂದೇ ಸಮನೆ ಸುರಿಯಿತೋ ಈ ಬಿರುಕು ಜಾಸ್ತಿಯಾಗಲಾರಂಭಿಸಿದೆ ಮತ್ತು ಇನ್ನು ಕೆಲವೆಡೆ ಎರಡು ಅಡಿಯಷ್ಟು ರಸ್ತೆ ಜರಿದುಕೊಂಡು ಹೋಗಿದೆ. ಪಕ್ಕದ ಧರೆ ಕೂಡ ಕೆಲವೆಡೆ ಕುಸಿದಿದ್ದು ದೊಡ್ಡ ದೊಡ್ಡ ಕಲ್ಲುಗಳಿರುವಲ್ಲಿ ಹೆಚ್ಚಿನ ಕುಸಿತ ಕಾಣಿಸಿರುವುದು ಸ್ಥಳೀಯರಲ್ಲಿ ಆತಂಕ ಹುಟ್ಟಿಸಿದೆ. ಇದೇ ಮಣ್ಣಿನ ದಾರಿಯಲ್ಲಿ ಶಾಲಾ ಕಾಲೇಜು ಮಕ್ಕಳು ಪ್ರತಿನಿತ್ಯ ಓಡಾಡುತ್ತಾರೆ. ಈ ದಾರಿ ಮತ್ತು ಧರೆ ಏನಾದರೂ ಕುಸಿದರೆ ರೈತರ ಜಮೀನು ಮತ್ತು ತೋಟಕ್ಕೂ ಭಾರೀ ಪ್ರಮಾಣದಲ್ಲಿ ಹಾನಿಯಾಗಲಿದೆ. ಈಗಾಗಲೇ ಇನ್ನೂರು ಮೀಟರ್ನಷ್ಟು ಕುಸಿತವಾಗಿದ್ದು ಕಂದಕ ಧರೆ ಕುಸಿತ ಆತಂಕ ಹುಟ್ಟಿಸುವಂತಿದೆ. ಹೆಚ್ಚಿನ ಅನಾಹುತ ಸಂಭವಿಸುವ ಮೊದಲು ತಾಲೂಕು ಆಡಳಿತ ಸೂಕ್ತ ಕ್ರಮ ಕೈಗೊಳ್ಳಬೇಕಾದ ಅಗತ್ಯವಿದೆ ಎಂದು ಸ್ಥಳೀಯರು ಆಗ್ರಹಿಸಿದ್ದಾರೆ.